ಇವತ್ ಮಾತ್ರ ನಮ್ಮ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಮಳೆ ಮತ್ತೆ ಗಾಳಿ. ಪ್ಲೇ ಮಾಡ್ಲ್ಯಾ?
ಮಚ್ಚ ಮಾಡ್ತಾನ ಒಬ್ಬನೇ.
ಇರೋ, ಇನ್ನೂ ರೆಡಿ ಆಗ್ಬೇಡ. ಪ್ಲೇ ಮಾಡ್ತೀನಿ ಅಂದ್ರೆ ಮಾಡ್ತೀನಿ, ಹೋಗ್ ಮತ್ತೆ ನೀನು.
ಏ ಅಣ್ಣ,
ಇಲ್ಲ, ಹೀರೋ ಯಾರು, ಹೀರೋಯಿನ್ ಯಾರು? ಯಾಕ್ರು? ಏ ಇದ್ಯಾಕ್ರು? ಅಯ್ಯಯ್ಯೋ ಅಯ್ಯೋ, ಏ ಲೋಕ್ ಕ್ಯಾನ್ಸಲ್ ಬರ್ರ ಬರ್ರ. ಸರಿ ಆಯ್ತು, ಹೊಂಟೋಗ. ನಿಮ್ಮ ಮಕ್ಕಳ ನೋಡಿಲೆ, ಈ ಟೀಮ್ ಮಕ್ಕಳ ಹೊಡಿಯೋದು, ಈ ಟೀಮ್ ಮಕ್ಕಳ ಇನ್ನೊಂದ್ ಚುಪ್ಪೆ
ನಮ್ದು ಹತ್ರನು
ಗೋಯ್ತ್ ಕಣೆ. ನಾವ್ ಇನ್ನು ಮ್ಯಾಚು ಒಂದೇ ಬಾಲ್ಗೆ ಇನ್ನು ಇಲ್ಲಿ ರಿಯಾಕ್ಷನ್ ಇರೋ. ಇವತ್ ಮಾತ್ರ ನಮ್ಮ ಏರಿಯಾದಲ್ಲಿ ಸಿಕ್ಕಾಪಟ್ಟೆ ಗಾಳಿ ಮಳೆ ಮಾತ್ರ ಹೇಳಂಗಿಲ್ಲ, ಅಷ್ಟು ಸಿಕ್ಕಾಪಟ್ಟೆ ಗಾಳಿ ಮತ್ತೆ ಮಳೆ. ಇವತ್ತಿನ ವಿಡಿಯೋದಲ್ಲಿ ನಾವು ಇವತ್ತು ನಾನು, ರಂಗ ಮತ್ತೆ ಮಹಮ್ಮದ್ ಮೂರ್ ಜನನು ಕೂಡ ಸೇರ್ಕೊಂಡು ಈ ವೆದರ್ ಅಲ್ಲಿ ಲಾಗನ ಮಾಡ್ತಾ ಇದೀವಿ. ಸ್ಕಿಪ್ ಮಾಡಬೇಡಿ, ಫುಲ್ ವಿಡಿಯೋ ನೋಡಿ, ಸಖತ್ ಎಂಟರ್ಟೈನ್ಮೆಂಟ್ ಇರುತ್ತೆ. ಯಾವ ತರ ಕೊಡೋದು?
ಈಗ ನೋಡಿ,
ನೆಕ್ಸ್ಟ್ ಕೊಡೋ
ಈಗ
ಕೊಟ್ಟೆ ಆ ತರ ಕೊಡ, ಏನೂ ಇಲ್ಲ ಕಣ.
ನಾ ಕೊಡ್ತೀನಿ, ನಾ ಕೊಡ್ತೀನಿ.
ನೀನೇ ಬಾ ಬಾ, ನೀನ್ ಫೋಟೋ ತೆಗಿ ಸರಿ ಆಯ್ತು, ನಾನು ಕ್ಯಾಮ್ರಾ ಹಿಡಿತೀನಿ. ನೀವು ಅಡ್ಮಿಷನ್ ನಮ್ ರಂಗ ಹೊಸ ಹೊಸ ವಿಡಿಯೋಗಳಿಗೆ. ತೆಗಿ ತೆಗಿ.
ಹೋದ್ಸಲ ವಿಡಿಯೋದಲ್ಲಿ ಫನ್ನಿ ಆಗಿ ಇದ್ವಿ, ಈ ವಿಡಿಯೋದಲ್ಲಿ ಫುಲ್
ಲಾಸ್ಟ್ ವಿಡಿಯೋದಲ್ಲಿ ನಮ್ಗೆ ತುಂಬಾ ಜನ ಊರಲ್ಲಿ ಕೇಳಿದ್ದೇನು ಅಂತಂದ್ರೆ, ಒಂದ್ ಮೀನಾದ್ರೂ ಹಿಡಿಬೇಕು ತಾನೆ ಅಂತ. ಅದಕ್ಕೆ ಇವಾಗ ಡ್ಯಾಮ್ ಹತ್ರ ಹೋಗ್ತಾ ಇದೀವಿ, ಆ ಜಾಗದಲ್ಲಿ ಮೀನ್ ಇದೆ ಅಂತ, ಅಲ್ಲಿಗೆ ಹೋಗೋಣ ಬನ್ನಿ. ರೆಡಿ?
ಬನ್ನಿ.
ಹೌದು, ಎಲ್ಲಿ ಮೀನ್ ಸಿಗೋದು? ಇಲ್ಲಿ ರಂಗ. ಓ ಏನು
ಆಗ ನೋಡಿ ಇಲ್ಲಿ ತಿಮಿಂಗ್ಲ
ಓ ನೀರ್.
ಮತ್ತೆ ಅಲ್ಲಿ ನೋಡಿ, ಒಂದು ಬೂಟೆ ಕಿತ್ತಕೊಂಡು ಎಲ್ಲ ಬರೀ ನೋಡಿ ಗಾಯ್ಸ್, ಅಲ್ಲಿ ಬರೀ ಜಾಸ್ತಿ ಗಿಡ.
ಏನಿದು ಮಾಲಿನ್ಯ, ಇದ್ಯಾವ್ದು ಮಾಲಿನ್ಯ? ಈ ತರ ಎಲ್ಲ ಮಾಡಬಾರ್ದು. ಸ್ವಚ್ಛವಾದ ಪ್ಲೇಸ್ ಅಲ್ಲಿ ಸ್ವಚ್ಛವಾಗಿ ಇಟ್ಕೋಬೇಕು. ಮತ್ತೆ ಈ ವಿಡಿಯೋದಲ್ಲಿ ಇನ್ನೊಂದು ಹೇಳೋದೇನು ಅಂತಂದ್ರೆ, ನೋಡಿ ಈ ತರ ಪ್ಲೇಸ್ಗಳಲ್ಲಿ ನೋಡಿ ಈ ರೀತಿ ಮಾಲಿನ್ಯ ಅಂತೂ ಮಾಡೋದಿಕ್ ಹೋಗ್ಬೇಡಿ. ಕುಡಿದ ಮೇಲೆ ದಯವಿಟ್ಟು ಮನೆಗೆ ಹೋಗಿ ಸೇರ್ಕೋಬೇಡಿ. ಈ ತರ ಎಲ್ಲ ಗಲೀಜ್ ಅಂತೂ ಮಾಡೋದಿಕ್ ಹೋಗ್ಬೇಡಿ. ಈ ಹಳ್ಳ ಆಗ್ಲಿ ಎಲ್ಲೇ ಆಗ್ಲಿ. ಸೂಪರ್ ಆಗೈತಾ. ನಾವ್ ಅವತ್ತು ರಂಗ, ಅವತ್ ನಾನು ಮತ್ತೆ ಹರ್ಷ ಎಲ್ಲಿ ಗೊತ್ತಾ ಉಲ್ಗೋಗಿದ್ದು ನೋಡಿಲ್ಲಿ ಇದೈತಲ್ಲ ಈ ಹಳ್ಳದ ಪಕ್ಕ, ಅವತ್ ನಾವು ಅಲ್ಲಿಗೆ ಹೋಗಿದ್ದು.
ಹೇಳ್ದ ಅಣ್ಣ ಅವತ್ತು ಅಲ್ಲಿ ಸೀತಾಪತಿ ಅಣ್ಣರೇ ಅಂತ ಹೇಳ್ದ ನಂಗೆ.
ನೋಡ, ಅದು ನೋಡಿ ಇಲ್ಲೇ ಇರೋದು, ಇಲ್ಲೇ ಫ್ರಂಟು ಫ್ರಂಟು.
ಹೋಗಿ ಕಿತ್ಕೊಂಡ್ ಅಂತ ಹೇಳ್ದ, ನಾನು ಟಿವಿ ಸರಿಲ್ಲ ಆಮೇಲೆ.
ಏ ನೋಡಿ ಇಲ್ಲೇ ನೋಡಿದೆ, ಇಲ್ಲಿ ಮರ ಕಾಣ್ತಾ, ಈ ಮರದಿಂದ ಪಕ್ಕದಲ್ಲೇ ಅವತ್ ಕಿತ್ತಿದ್ದು.
ಹಾ ಹಣ್ಣಿದಣ್ಣ.
ನೋಡಿ ಇಲ್ಲೂ ಒಂದು ಪಾಲ ಅದಲ್ಲ, ಪಾಲ ಅಂದ್ರೆ ಇಲ್ಲಿ ಒಂದು ಸೇಮು ಇದೇ ತರ. ಏನ ಅದನ್ನ ಕರೆಯೋದು?
ಏನಣ್ಣ?
ಇದು ಇದನ್ನೇನ ಕರೆಯೋದು?
ಪಾಲ ಪಾಲ.
ಪಾಲ ಪಾಲ. ನೋಡಿ ಇಲ್ಲೊಂದು ಚಿಕ್ಕ ಪಾಲ ಅದ, ಅಲ್ಲಿಗೆ ಹೋಗಿದ್ ಬನವ, ಅಲ್ಲೋಗಿ ನೋಡವ ಮೀನು.
ಹಾ ಅಲ್ಲಿ ಅಣ್ಣ ಫುಲ್ ನೀರು ಸಖತ್ತಾಗಿ ಬರ್ತದೆ.
ಯಾಕಂದ್ರೆ ನೆಕ್ಸ್ಟ್ ಟೈಮು ನಾವು ಮೀನು ಹಿಡಿದೆ ಹೋದ್ರೆ ಅವಮಾನ ಆಗೋಯ್ತೆ. ಈ ಸಲ ನೆಕ್ಸ್ಟ್ ಟೈಮು ಮೀನ್
ಈ ಸಲ ನೋಡಿ ಈಗ ಈಗ ಅಲ್ಲಿಗೆ ಹೋಗಿದ್ವರ ಮರಿ, ಸಖತ್ ಪ್ಲೇಸ್ ಮಾತ್ರ ಅದು, ಭಯಂಕರ ನೀರು.
ಇದು ಗಾಣ ಎಲ್ಲಿ ಮಡಗಿದೆ ಅದು? ಅದೇ ಈಗ ಆ ಜಾಗದಲ್ಲಿ ಹೋಗಿ ನೋಡ್ಬೇಕು ಮೀನಿದ್ದೇನು ಅಂತ, ಯಾಕಂದ್ರೆ ನೆಕ್ಸ್ಟ್ ಟೈಮ್ ಬಂದು ಮೀನು ಹಿಡಿಬೇಕಲ್ಲ ಅದಕ್ಕೆ.
ಹಾ
ರೆಡಿನಾ ಗಾಯ್ಸ್?
ರೆಡಿ ಅಣ್ಣ.
ಸರ್, ನೀವು ಆಡಲ್ಲ ಅಂತ ಹೇಳಿದ್ರಲ್ಲ.
ಹಾ ಮೇಡಮ್, ಅದ್ರಲ್ಲಿ ಇಂಟ್ರೆಸ್ಟ್ ಇಲ್ಲ, ತುಂಬಾ ಸೋತ್ ಬಿಟ್ಟಿದೀವಿ ಮೇಡಮ್ ಅದಕ್ಕೆ.
ಹ್ಮ್, ಆಯ್ತು ಬಿಡಿ. ಅಂದ್ರೆ ನಾನು ಬೇರೆಯವ್ರಿಗೆ ಹಚ್ಚಕ್ಕೆ ಹೋಗಿದ್ದೀನಿ ಸರ್, ಸಾರಿ.
ಓಕೆ ಮೇಡಮ್, ಆಯ್ತು.
ಓಕೆ, ಸರಿ ಸರ್, thank you.
ಸರಿ ಮೇಡಮ್, ಆಯ್ತು.
ಇದಕ್ಕೆ ಇವ್ರಿಗೆ ಏನಂತೀರಾ ಅಂತಂದ್ರೆ,
ಅವರು ಇವಾಗ ಫೋನ್ ಮಾಡಿ ಹೇಳ್ತಿರೋದೇನು ಅಂತಂದ್ರೆ ಆನ್ಲೈನ್ ಗೇಮ್ ಮಾಡಿ ದುಡ್ಡು ಗೆಲ್ಲಿ ಅಂತಾರೆ. ಆದ್ರೆ ಹೇಳ್ಬೇಕು ಅಂತಂದ್ರೆ ಆನ್ಲೈನ್ ಗೇಮ್ ಮಾಡಿ ದುಡ್ಡು ಸೋತಿರೋದೇ ಜಾಸ್ತಿ, ಒಂದ್ ರೂಪಾಯಿನೂ ಗೆದ್ದಿಲ್ಲ. ನಾವು ಹೋಗೋ ಅದೆಲ್ಲ ವೇಸ್ಟ್ ಕಾಲ್. ಏನ ನೋಡಿ ಈ ತರ ಓಡಿಸ್ತಿದೆ ಬೈಕ್ನ.
ಬೈಕ್ ಓಡ್ಸಕರ ನಂಗ ನಿಂಗೆ.
ನೋಡ್ ಓಡ್ಸಪ್ಪ, ಸರಿ ಆಯ್ತು.
ಏ ಇಲ್ಲಿ ಒತ್ತೆ ಒತ್ತೆ ಒತ್ತಿಗೆ ಓ ಇಲ್ಲಿ ಒತ್ತೆ ಲೇ ಒತ್ತೆ.
ಇರೋದೊಂದ್ ಬೈಕು. ಏ ನೋಡೋಡ್ಸು, ಬಾ ಬಾ ನಿಧಾನಕ್ಕೆ ಬಾ. ಗಾಳಿ ಬರ್ತಕ್ ತೂರೋದೆ ಬಾ ನನ್ನ ಜೊತೆ.
ಅಣ್ಣ
ರೋಡ್ ಮಾತ್ರ ಸಖತ್ತಾಗೈತೆ ಕಣ,
ಓ ಭಯಂಕರ ನೋಡಿ ಈಗ.
ರೋಡ್ ಮಾತ್ರ ಚಿಂದಿ,
ಹಾ ಭಯಂಕರ.
ಗಾಳಿ ಬರ್ತಾ ಜೋರು.
ಈಗ ಎಲ್ಗಣ ಹೋಗ್ತಿರೋದು ನಾವು?
ಇವಾಗ ನಾವ್ ಅಲ್ಲಿ ಏನ್ ಅನ್ಬಿಟ್ಟು ಕರ್ಕೊಯ್ತಿರೋದು, ನಿನ್ನ ಪಾಲ್ದ ಹತ್ರ ತಾನು ಕರ್ಕೋಗ್ತಿರೋದು.
ಯಾವ ಪಾಲ?
ನೋಡಿ ಇಲ್ಲೇ ಅದ ಕಣ ಪಾಲ, ಇದೇ ತಾನು ಸಾಕಾದಾಗೈತೆ ಸಾಕಾದಾಗೈತೆ ಅಂತ ಅನ್ಬಿಟ್ಟು ಅವ ನೀನ್ ನೋಡಿದ್ರಿ ಇವಾಗ ಇದೇ ಎಲ್ಲಿ ಕಣ ಕರ್ಕೋಗ್ತಿರೋದು ಅಂತಂದ್ರೆ ಏನ ಎಲ್ಲ ತಂತಿ ಹಾಕ್ಬಿಟ್ಟವ್ರಲ್ಲ, ಹೆಂಗ್ ಹೋಗೋದು ಈಗ ಡ್ಯಾಮ್ಗೆ?
ಓ ಇದು ಈ ಪಾಲ. ಅಮ್ಮ ಹಣ ಯಾರ ಕೀರ್ತಿ ಝಟ್ ಝಟ್ ಅನ್ಸ್ಬಿಡೋದ ಆಮೇಲೆ.
ಎರ್ತಿ ಇರೋದು ಹುಷಾರು. ಓ ಸೌಂಡ್ ಕೇಳಿಸ್ಕ.
ಓ ಅಂದ್ರೆ ಮಾತ್ರ ಆನೆ ಇದೆ.
ಆನೆ ಏಟು ಇಲ್ಲೆಲ್ಲ, ಇಲ್ಲೆಲ್ಲ ಸಣ್ಣ ಪುಟ್ಟ ಏಟ್ ಇಲ್ವೇ ಇಲ್ಲ, ಆನೆ ಏಟೆ.
ಆನೆ ಅಂದ್ರೆ ಓಡ್ ಬಂದ ಎಕರೆ ಬಿಡ್ತೀನಿ ಕೆಳಗೆ. ವಾ ಓಡ್ ಬಂದ ಇಟ್ಬಿಡ್ತೀನಿ
ನೀನ್ ಹೇಗಿರ್ತಿದ್ದೆ ಕಪ್ಪ, ನನ್ನ ಪರಿಸ್ಥಿತಿ ಏನ್ ಹೇಳಿ ನಾನು.
ಅಣ್ಣ. ನಾನು ನಗೀತೀನಿ ನೋಡಿ ಈಗ.
ಬಾ ಬ್ಯಾರೆ ಡ್ಯಾಮ್ ನೋಡ. ಏ ಬೇಡ ಬೇಡ, ಏ ಬೇಡ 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 ಬಾ, ಸಾಹಸ ಏನಕ್ ಮಾಡೋದು, ಇದಿಲ್ಲ ಅಂದ್ರೆ ಇನ್ನೊಂದು ಅಷ್ಟೇ.
ಸೊಳೆ ಮಗನೇ ಹತ್ಬಿಟ್ಟು ಬರಕ್ಕಾಗಿಲ್ಲ.
ನಾವ್ ಈ ಡ್ಯಾಮ್ ಹತ್ರ ಹೋಗಿ ಮೀನ್ ಇದೆ ಅಂತ ನೋಡೋಣ ಅನ್ಕೊಂಡ್ ಬಂದ್ವು, ಆದ್ರೆ ಇಲ್ಲಿ ನೋಡಿದ್ರೆ ಎರ್ತು ಬಿಟ್ಬಿಟ್ಟಿದ್ದಾರೆ.
ಎರ್ದು ಎರ್ದು ಹಾಕ್ಬಿಟ್ಟಿದ್ದಾರೆ.
ಇಲ್ಲಿ ಹೋಗ ತುಂಬಾ ಕಷ್ಟ, ಅದಕ್ಕೆ ಬೇರೆ ಕಡೆ ಶಿಫ್ಟ್ ಮಾಡಿದೀವಿ ಇವಾಗ ಪ್ಲೇಸ್ ಅನ್ನ. ಅಲ್ಲಿ ಹೋಗಿ ನೋಡ್ತೀವಿ, ಯಾಕೆಂತಂದ್ರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾವು ಮೀನ ಹಂಟಿಂಗ್ ಮಾಡ್ಲೇಬೇಕು, ಇಲ್ಲ ಅಂತಂದ್ರೆ <laughs> ಮುಗೀತು ನಮ್ ಕತೆ. ಹಂಗ ಅಲ್ಲಿ ನೋಡಿದ್ರಲ್ಲಿ ಎರ್ತು ಬಿಟ್ಬಿಟ್ಟವ್ರೆ. ಅಲ್ಲಿ ನೋಡಿದ್ರೆ ನಾನು ಎಗರ್ತೀನಿ ಅನ್ಬಿಟ್ಟು ಅಲ್ಲಿಂದ ಅಲ್ಲಿ ಓಡೋಗ್ತಾವನೆ ಎಗರಾಕೆ ಆ ತಂತಿನ. ಅಷ್ಟು <laughs> ಮುಗಿದೋಗಿದೆ.
ಹೊಡೆದ್ ಬಸ್ಸಿಲ್ಲ ಅಣ್ಣ ಅವ ಸತ್ತ. ಹೊಡೆದ್ ಅದೇ ಬಜ್ಜಿ ನಾಗೆ ಹೊಡೆದ್ವಲ್ಲ.
ವಾಟ್ಸಪ್ ಸ್ಟೇಟಸ್ ಅಲ್ಲಿ ಬಂದ್ಬಿಡ್ತಾನೆ ಆಮೇಲೆ, ಹುಷಾರಾಗಿರ್ಬೇಕು.
ಓ youtube INSTAGRAM ಎಲ್ಲ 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 ವೈರಲ್.
ಎಲ್ಲದಲ್ಲೂ ವೈರಲ್ ಆದ ರಂಗ. ಬಾ ಸರಿ ಆಯ್ತು, ಇನ್ನೊಂದು ಡ್ಯಾಮ್ ಅದ ಅಲ್ಲಿ ಕರ್ಕೋಗ್ತೀನಿ ಬಾ. ಎಲ್ಲಿ ಗೊತ್ತಿಲ್ವಾ? ನಮ್ಮ ಊರ ಹತ್ರ ಎಷ್ಟು ಡ್ಯಾಮ್ಗಳು ಬೇಕು ಹೇಳು, ಅಷ್ಟು ಡ್ಯಾಮ್ಗಳೈತೆ. ಆದ್ರೆ ಎಲ್ಲಾ ಡ್ಯಾಮ್ಗಳಲ್ಲೂ ಮೀನ್ ಮಾತ್ರ ಇರಲ್ಲ, ಜಸ್ಟ್ ನೀರ್ ಮಾತ್ರ ಇರುತ್ತೆ ಅಷ್ಟೇ. ಏನಂತೀಯ?
ಹೌದಣ್ಣ.
ಏನು ಹೌದು ಹುಲಿಯಾ, ಮನೆಗೆ ಹೋಗೋಣ ಅಲ್ಲಿಗೆ.
ಹೌದು ಹೌದು ಹೌದು, ನಿಜ ಅಣ್ಣ, ನಿಜ.
ಇವತ್ತು ಜೋರ್ ಜೋರ್ ಮಳೆ ನಮ್ಮ ಏರಿಯಾದಲ್ಲಿ. ಅಲ್ಲಿ ನೋಡಿ
ಅಲ್ಲಿ ನೋಡಿ, ರಂಗ ಚಿಗ ತೊಳೆಯಕ್ಕೆ ಹೋಯ್ತಾ ಇದ್ದಾನೆ ನೋಡಿ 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 ಅಲ್ಲಿ.
ರಂಗ, ನೀವು ಇದು SSLC pass ಆಗ್ಬಿಟ್ಟೆ ಬಾರೋ. ಮಾಮದು ಲೈ ಮಾಮದು, ಏಯ್ ಬೇಡ,
ರಂಗ
ಏಯ್ ಸಾಕು ಬೇಡ ಸುಮ್ಮನೆ
ಏನ್ ಸುಳ್ಳೆ ಮಗಲೇ?
ಕೋಲ್ಡ್ ಸುಮ್ಮನೆ. ರಂಗ, ನಿಂಗೆ ಇನ್ನೊಂದು ಗುಡ್ ನ್ಯೂಸ್ ಗೊತ್ತಾ? ರಂಗ SSLC pass ಆಗ್ಬಿಟ್ಟ. ಬಾ ಸರಿ ಆಯ್ತು, ನಾವ್ ನಂಗೆ ಹೊಡೆದು ಬಿಟ್ಟೆಕಪ್ಪ. ನಮ್ಮೂರ ಹಳ್ಳ ನೋಡಿ ಎಷ್ಟು ಸಗದಾಗಿ ಹರಿತಾ ಇದೆ ಅಂತ. ನಮ್ಮೂರ ಹಳ್ಳ ನೋಡಿ. ಸಂತೋಷಣ, ನಿಮ್ಮ ತರ ಪ್ಯಾಕಪ್ ಆಗ್ಬಿಟ್ಟು ಬರ್ಬೇಕು. ಚಂದ, ಫುಲ್ ಚಂದ. ಅಷ್ಟು social media ಅಂದ್ರೆ ಅಷ್ಟು ಪವರು, ಅಷ್ಟು ಭಯ ಎಲ್ಲರಿಗೂ.
ಭಯ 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 ಹಂಗೆ
ಇನ್ನೇನಣ್ಣ ಇಲ್ಲ ನೋಡು.
ಮಾಡಂಗಿರ ಬಿಟ್ಟ.
ಏ ಇದೇ ನಮ್ಮ ಹೋಗು ಹೋಗು ಸೈಡ್ಗೆ. social media ಅಂದ್ರೆ ಅಷ್ಟು ಭಯ ಸೂರ್ಯಣ್ಣ, ಏನ್ ಹೇಳು? social media ಅಂದ್ರೆ ಅಷ್ಟು ಭಯ ಇರುತ್ತೆ ಎಲ್ಲರಿಗೂ. ಇವಾಗ ತಾನೇ ಜಸ್ಟ್ ಮಳೆ ನಿಂತಿತ್ತು, ಇವಾಗ ನೋಡಿದ್ರೆ ಪುನಃ ಸ್ಟಾರ್ಟ್ ಆಗ್ಬಿಟ್ಟಿದೆ. 5 ನಿಮಿಷನೂ ಆಗಿಲ್ಲ ಮಾಮ ಅದು ಕರೆಕ್ಟಾಗೆ.
ಹೌದು ಅಣ್ಣ, ಹೌದು ಅಣ್ಣ.
ಇವಾಗ ನೋಡಿದ್ರೆ ಪುನಃ ಮಳೆ ಸ್ಟಾರ್ಟ್ ಆಗ್ಬಿಟ್ಟದೆ. ಇಲ್ಲ ಅಂದ್ರೆ ರಂಗ ಒಂದು ರಂಗನ್ ಜೊತೆ ಸೂರ್ಯಣ್ಣನ ಎಲ್ಲೋದ್ರು ಬರ್ತಾರೆ ಸೂರ್ಯ.
ನೋಡಿ, ಇದು ನಮ್ಮ ಆಟದ ಯಾಕೆ ನಮ್ಮ ಆಟ
ಇಲ್ಲ ಕಣ, ನಾನು ಕರೆಕ್ಟಾಗಿ ಕ್ಯಾಮ್ರಾ ಎತ್ತಿದ ತಕ್ಷಣ ಸಿಗ್ತಿದೆ ಅದು ಹೆಂಗೆ ಅಂತ. ಅಯ್ಯೋ ನೋಡಿ, ಆಡ್ತಿಂದ ಎಳಿಗೆ ಹೋಗ್ಬಿಟ್ರು ನಾವು ಬಂದ ತಕ್ಷಣ. ಇನ್ನೊಬ್ಬ ನೋಡಿದ್ರೆ ಅವ್ರನ್ನ ಅಲ್ಲಿ ಹುಡ್ಕಾಡ್ತಿದ್ರೆ, ಇಲ್ಲೋ ನೋಡಿದ್ರೆ ಮರತ್ತ ಬಂದಿದ್ದವ್ನೆ.
ಒಳ್ಳೆ ಪ್ರಕೃತಿ ಆಟ ತಾನೆ.
ನಾವಿಲ್ಲೆಲ್ಲ ಮಳೆ ನೆನೀತಾ ಇದ್ರೆ. ಸೂರ್ಯ ಅಣ್ಣಂದೇ ಸಖತ್ತು ಜಾಲಿ ಲೈಫು. ನಮ್ಮ ಏರಿಯಾದಲ್ಲಿ ಜಾಲಿ ಲೈಫ್ ಇರೋದು ಯಾರಿಗೆ ಅಂತ ನಮ್ಮ ಸೂರ್ಯಣ್ಣ ಒಬ್ಬನಿಗೆ. ಏನಕ್ಕೆ ಅಂತ ನೋಡಿತಾರೆ, ಯಾರಿಗೂ ಮುಖ ತೋರ್ಸಲ್ಲ. ಜಾಲಿ ಇಲ್ವಾ ಮಾಡ್ಕೊಂಡಿದ್ದೆ ಫುಲ್ಲು. ಈ ಗಿಡಿ ಅದು ಹೆಂಗಿಡ್ದೆ ವಿಡಿಯೋ ಅನ್ಬಿಟ್ಟಲ್ವಾ. ಗಾಳಿ ಬರ್ತಾ ಮಾತ್ರ. ಅಯ್ಯಯ್ಯಯ್ಯೋ ಮಾಮದು ರಂಗ, ಈ ವೆದರ್ಲಿ ಡ್ಯಾನ್ಸ್ ಮಾಡಿದ್ರ್ಯಾ?
ಓ ಅಯ್ಯೋ ಅಣ್ಣ, ಫುಲ್ ಚಳಿ.
ಆ
ನನ್ಗೇನು ಡಿಕ್ಕಿಲಿ ಒಂದ್ ಬಟ್ಟೆ ಅದ ಹಾಕೊಂಡು ಡ್ಯಾನ್ಸ್ ಹೊಡಿತೀನಿ.
ನೀವೇ ಮ್ಯೂಸಿಕ್ ಹಾಕಬೇಕು, ನೀವೇ ಡ್ಯಾನ್ಸ್ ಮಾಡ್ಬೇಕು. ಆ ಮಳೆ ಜೋರಾಗೋಯ್ತು.
ನನ್ಗೇನ್ ಡಿಕ್ಕಿಲಿ ಒಂದ್ ಬಟ್ಟೆ ಇದೆ ಹಾಕೊಂಡು ಹೋಯ್ತಿರ್ತೀನಿ. ಹಾ ಮಾಡ್ತೀನಿ, ಬಟ್ಟೆ ಮಾಡ್ತೀನಿ.
ಮಾಡಿದ್ರ್ಯಾ? ಇಲ್ಲೇ ಮಾಡ್ರೆ ಸರಿ ಆಯ್ತು. ಈ ವೆದರ್ಗೆ ನೀವು ಡ್ಯಾನ್ಸ್ ಮಾಡಿದ್ರೆ ತುಂಬಾ ವೈರಲ್ ಆಯ್ತಿದಾರೆ, ಯೋಚನೆ ಮಾಡಿ.
ಹೌದಾ? ಏ ಅಣ್ಣ, ಡ್ಯಾನ್ಸ್ ಎಲ್ಲ ನಮಗ್ ಬರೋದಿಲ್ಲ ಅಣ್ಣ.
ಮತ್ತೆ ಏನ್ ಬಂದು ಸರಿ ಆಯ್ತು.
ಜಾಸ್ತಿ ಬರೋದಿಲ್ಲ ಅಣ್ಣ, ಬೇಕಾದ್ರೆ ಹೇಳು, ನಡ್ಕೊಂಡ್ ಬೇಕಾದ್ರೆ ಎಷ್ಟು ದೂರ ಹೋಯ್ತೀವಿ.
ಇನ್ನೇನ್ ಮಾಡ್ದೆ? ನಡ್ಕೊಂಡು ಎಲ್ಲರೂ ಹೋಯ್ತಾರೆ ಕಣ. ಡ್ಯಾನ್ಸ್ ಮಾಡ್ತಾರಂತೆ. ಸಾಂಗ್ ನಾನು ಮೊಬೈಲ್ ಪ್ಲೇ ಮಾಡ್ತೀನಿ. ಇವಾಗ ರೋಡ್ ಸೈಡ್ ಅಲ್ಲಿ ಮಾಮನ್ ಮತ್ತೆ ರಂಗ ಇಬ್ರು ಡ್ಯಾನ್ಸ್ ಮಾಡ್ತಾರೆ. ಸಖತ್ತು ಡ್ಯಾನ್ಸರ್ಗಳು ಇಬ್ರು. ಅವ್ರ ಡ್ಯಾನ್ಸ್ ನೋಡ್ಬೇಕು ಅಂತ ನಾನಷ್ಟೇ ಅಲ್ಲ, ನೀವು ಏನಾದ್ರು ವೆಯ್ಟ್ ಮಾಡ್ತಾ ಇದ್ರಿ, ಇವಾಗ ನೋಡ್ಕೊಬಿಡಿ. ಇಡೀ ರಂಗ ಮಹಮ್ಮದ್ ರೆಡಿ?
ಹ್ಞೂ ಅಣ್ಣ, ಹ್ಞೂ ಅಣ್ಣ. ಹಾ
ಸರಿ, ಪ್ಲೇ ಮಾಡ್ತೀನಿ ಹೋಗಿ. ಮತ್ತೆ ಪ್ಲೇ ಮಾಡ್ಲ್ಯಾ?
ಮಚ್ಚ ಮಾಡ್ತಾನ ಒಬ್ಬನೇ.
ಹೀರೋ ಇನ್ನೂ ರೆಡಿ ಆಗ್ಬೇಡ, ಪ್ಲೇ ಮಾಡ್ತೀನಿ ಅಂದ್ರೆ ಮಾಡ್ತೀನಿ, ಹೋಗ್ ಮತ್ತೆ ನೀನು.
ಏ ಅಣ್ಣ,
ಇಲ್ಲ, ಹೀರೋ ಯಾರು ಹೀರೋಯಿನ್ ಯಾರು?
ಓ ಈಗಾದ್ರೆ ಬಾರಿ ಕಷ್ಟ.
ಹೀರೋ ನೀನೇ, ಹೀರೋಯಿನ್ ನೀನು.
ಹೀರೋಯಿನು
ಏ ಅದಲ್ಲೇನು ಹೋಗು, ಡ್ಯಾನ್ಸ್ ತಾನೆ. ಸರಿ ಪ್ಲೇ ಮಾಡ್ತೀನಿ ಬನ್ನಿ. ರೆಡಿಯಾ? ಸಖತ್ ಬೇಕಾರು. Ready, 1 2 3 start. ಒಂದ್ ಸ್ವಲ್ಪ ಹತ್ರ ಬರ್ರ, ಹತ್ರ. ಹಾ ಬರ್ಲಿ ಬರ್ಲಿ, ಇನ್ನೊಂದ್ ಸ್ವಲ್ಪ ಹತ್ರ ಬರ್ಲಿ, ಜೋಶ್ ಬರ್ಬೇಕು.
ಸಾಕು,
ಸರಿ ಎಳಿಯೋ, ಇಲ್ಲ ಪ್ಯಾಂಟ್ ಹೇಳಿ ಮೇಲೆ ಒಂಚೂರು. DSP ಗಳು ಎದ್ಕಂತದ.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಮಳೆ ಫುಲ್ಲು. ಇವ್ರಿಬ್ರು ಡ್ಯಾನ್ಸ್ಗೆ ಮಳೆ ಇನ್ನೂ ಜಾಸ್ತಿ ಆಗೋಯ್ತು. ಹೀರೋಯಿನ್ ಮಕ್ಕದಲ್ಲಿ ಖುಷಿ ನೋಡಿ. ಅಯ್ಯೋ ಮಳೆ ಇನ್ನೂ ಜಾಸ್ತಿ ಆಗೋಯ್ತು. ಆವಾಗ ನೋಡಿದ್ರೆ ಒಂದ್ ಸೈಡ್ ಬೆಟ್ಟ ಹತ್ರ ಮಾತ್ರ ಬರ್ತಿತ್ತು, ಇವಾಗ ನೋಡಿದ್ರೆ ಫುಲ್ ಕವರ್ ಆಗ್ಬಿಡ್ತು ನಮ್ನೆ. ಈ ವಿಡಿಯೋದಲ್ಲಿ ನನ್ಗೇನು ಗೊತ್ತಾ ಡೌಟು, ಹೀರೋ ಯಾರು ಹೀರೋಯಿನ್ ಯಾರು ಎರಡು ಫಿಕ್ಸ್ ಆಗಿತ್ತಲ್ವಾ? ನೀನ್ ಹೀರೋ ರಂಗ ಹೀರೋಯಿನ್ ಆಗಿತ್ತಲ್ವಾ? ನೋಡಿದ್ರೆ ರಂಗ ಕುಣಿತಿದ್ದ ಡ್ಯಾನ್ಸ್ ಸ್ಟೆಪ್ ನೋಡ್ಬಿಟ್ಟು ಫಿದಾಗೋದಿ ನಾನು ಮಾತ್ರ. ಅಷ್ಟು ಸಖತ್ತಾಗಿ ಕುಣ್ದವನೆ. ನೀನ್ ನೋಡಿಲ್ಲ ಅಲ್ವಾ ಯಾವ ಥರ ಕುಣ್ದವನೆ ಅಂತ? ನಾ ತೋರಿಸ್ತೀನಿ ಆಮೇಲೆ. ನಿಜವಾಗ್ಲೂ ಒಳ್ಳೆ ಡ್ಯಾನ್ಸರ್ ಅಂತ ಪ್ರೂವ್ ಮಾಡ್ಬಿಟ್ಟು ಇವತ್ತು ನೀನ್ ಮಾತ್ರ ಬೆಂಕಿ ಕಂಡ್ಬಿಡ. ಕಮ್ಮಿ ಆಗೋಯ್ತ್ಕೊಂಬರ್ರ ಹೋಗೋ. ಫುಲ್ಲು ಕೋಪದಲ್ಲಿದ್ದಾನೆ. ಏನಕ್ಕೆ ಅಂತಂದ್ರೆ ಜಸ್ಟ್ ಮಳೆ ನಿಂತಿದೆ ಹೋಗೋಣ ಅಂದ್ಬಿಟ್ಟು ಬೈಕಲ್ಲಿ ಏರ್ ಕೂತ್ಕೊಳ್ಳೋಣ ಅನ್ಕೊಂಡ್ರೆ ಅಲ್ಲಿ ನೋಡಿ ಪುನಃ ಸ್ಟಾರ್ಟು ಮಳೆ. ಏನು ಮಾಡೋಕ್ಕಾಗಲ್ಲ. ಇವತ್ತು ನಾನು ಸ್ಟಾರ್ಟಿಂಗ್ ಹೇಳ್ದಂಗೆ ನಮ್ಮ ಏರಿಯಾದಲ್ಲಿ ಮಾತ್ರ ಇವತ್ತು ಸಿಕ್ಕಾಪಟ್ಟೆ ಗಾಳಿ ಮತ್ತೆ ಮಳೆ. ಹೆಂಗೈತೆ ಎಕ್ಸ್ಪೀರಿಯನ್ಸು?
ಸಖತ್ತಾಗೈತೆ
ಹಾಂಟೆಡು ಹೀರೋಯಿನು ಇಲ್ಲೊಬ್ಬ ನಿಂತಾನೆ ಹೀರೋ.
ಅಣ್ಣ. ಮನೇಲಿ ರಗ್ಗು ಹೊಚ್ಕೊಂಡ್ ಮನೆಗಿರೋ ಕೂಡ ಕರ್ಕೊಂಬಂದ್ ಈ ತರ ಸಾಯಿಸ್ತಿದೆಯಲ್ಲ ನೀನು.
ಇವತ್ತು ಲಾಗ್ಲಿ ಏನಂತ ಒಪ್ಪಂದ ಆಗಿತ್ತು ಗೊತ್ತಾ? ಇವತ್ತು ಎಷ್ಟೇ ಮಳೆ ಬಂದ್ರು ಲಾಗ್ ಮಾಡ್ತೀನಿ ಅನ್ಕೊ ಬಂದಿರೋದು ನೀನು, ಅದಕ್ಕೆ ನೀನ ಕರ್ಕೊಂಡ್ ಬಂದಿರೋದು. ಇಲ್ಲಿ ಬಂದ್ಬಿಟ್ಟು ಈ ತರ ಅಂದ್ರೆ ಪ್ರೂಫ್ ಐತೆ ನಮ್ಮ ಹತ್ರ. ಅದಕ್ಕೂ ಸ್ಟಾರ್ಟಿಂಗ್ ನೀನ್ ಹೇಳಿರೋದು.
ಫುಲ್ಲು ಚಳಿ ಅಣ್ಣ,
ಏನ್ ಮಾಡಕ್ಕಾಗಲ್ಲ, ಅನ್ಭವಿಸ್ಬೇಕು.
ಇಲ್ಲಿ ಕೈ ಕಾಲು ಅಲ್ಲಾಡ್ಸಕ್ಕೆ ಆಯ್ತಿಲ್ಲ, ಇಲ್ಲಿ ಫ್ರೀಸ್ ಆಗ್ಬಿಟ್ಟೈತೆ.
ಅಷ್ಟ್ ಚಳಿ ಹೊಡಿತಿದ್ದೇನಾ? ಅಷ್ಟ್ ಚಳಿ ಹೊಡಿತೈತಾ? ನನ್ ನೋಡು, ನನ್ ಚಡ್ಡಿಲೇ ಬಂದವನೆ, ನನಗೆ ಚಳಿ ಹೊಡಿತಾ ಇಲ್ವಲ್ಲ, ನಿನ್ಗೇನ್ ಅಷ್ಟೊಂದ್ ಚಳಿ ಹೊಡಿತಾ ಇರೋದು? ಇನ್ನೇನ ಮೊಹಮ್ಮದು?
ಹೌದು ಅಣ್ಣ.
ನಮ್ಮ ಏರಿಯಾದಲ್ಲಿ ಬಿತ್ತನೆ ಟೈಮು ನೋಡಿ.
ಏನ
ಓಹೋ ಏನಪ್ಪ ನಮ್ಮ ಹುಡುಗರು.
ಯಾರ್ ಕಳ್ಸಿದೆ?
ಇದ್ಯಾಕ್ರು? ಏ ಇದ್ಯಾಕ್ರು?
ಯಾರ್ ಕಳ್ಸಿದಯ್ಯ? ಯಾರ್ ಕಳ್ಸಿದಯ್ಯ?
ಅಯ್ಯೋ ಅಯ್ಯೋ ಅಯ್ಯೋ. ಏ ಲೋಕ್ ಕ್ಯಾನ್ಸಲ್ ಕಂಬರ್ರ ಬರ್ರ, ಸರಿ ಆಯ್ತು ಹೊಂಟೋಕೊಂಬರ್ರ.
ಯಾರ್ ಕಳ್ಸಿದಯ್ಯ? ಯಾರ್ ಕಳ್ಸಿದಯ್ಯ? ಯಾರ್ ಕಳ್ಸಿದಯ್ಯ?
ಲೋಕ್ ಕ್ಯಾನ್ಸಲ್, ಲೋಕ್ ಕ್ಯಾನ್ಸಲ್, ಲೋಕ್ ಕ್ಯಾನ್ಸಲ್ ಬರ್ರ, ಲೋಕ್ ಕ್ಯಾನ್ಸಲ್ ಇವತ್ತು, ಲೋಕ್ ಕ್ಯಾನ್ಸಲ್ ಕಂಬರ್ರ ಹೊಂಟಾಗ.
ಯಾರ್ ಕಳ್ಸಿದಯ್ಯ? ಯಾರ್ ಕಳ್ಸಿದಯ್ಯ?
ಮಾಮದು ಲೋ ಕ್ಯಾನ್ಸಲ್, ಲೋ ಕ್ಯಾನ್ಸಲ್ ಕಂಬರ ಹೊಂಟಂಬರ.
ಯಾರು ಕಳ್ಸಿದಯ್ಯ?
ಇದ್ಯಾಕ್ರ ಈಗ ತಾನೇ ಚೆನ್ನಾಗಿದಾರಲ್ಲ.
ಅಣ್ಣ, ನಾನು ನಿನ್ನೆ ಪ್ರ್ಯಾಂಕ್ ಮಾಡ್ತಾ ಇದೀಯ ಅಣ್ಣ.
ಅಯ್ಯೋ,
ಅಣ್ಣ, ನಾನು ನಿನ್ನೆ ಪ್ರ್ಯಾಂಕ್ ಮಾಡಕ್ ಮಾಡ್ತು
ಇಷ್ಟೊತ್ತಾಗ ನೀವು ಆಡಿದ ಜಗಳ ಅಲ್ಲ, ನೀ ಫ್ರಾಂಕಾ?
ಅಣ್ಣ.
ನನಗ್ ಫ್ರಾಂಕ್ ಮಾಡ್ತೀನಿ ಮಾಡ್ತೀನಿ ಅಂದ್ಬಿಟ್ಟು ಈ ತರ ಜೋ ಬರ್ಕೊಂಡಿದ್ರಲ್ಲ, ಇದೆಂತ ಫ್ರಾಂಕ್ ಇರ್ಬೇಕು. ಅಯ್ಯೋ, ನಾನು ಇಷ್ಟೊತ್ತು ನಮ್ಮ ಹುಡುಗರು ಫ್ರಾಂಕ್ ಮಾಡ್ಬೇಕು ಅಂತ ನಾನ್ ತಿಳ್ಕೊಂಡಿದ್ರೆ, ಇಲ್ಲಿ ನೋಡಿದ್ರೆ ನಮ್ಮ ಹುಡುಗರು ನನ್ನೇ ಫ್ರಾಂಕ್ ಮಾಡ್ಬಿಟ್ಟಿದ್ದಾರೆ. ಬಲ್ ನನ್ ಮಕ್ಳು ಕಂಡ್ರೆ ನೀವಿಬ್ರು. ಇನ್ನೇನಿದ್ರು ಕ್ರೀಡಾಂಗಣದಲ್ಲಿ ಹೋಗಿ ಕ್ರಿಕೆಟ್ ಆರು ಆಡೋಣ. ಆ ಡ್ಯಾಮ್ ಹತ್ರ ಹೋಗ್ನೇ ಇಲ್ವಲ್ಲ ನೋಡು. ನೆಕ್ಸ್ಟ್ ವಿಡಿಯೋದಲ್ಲಿ ಮೀನ್ ಹಿಡಿಲೇಬೇಕು ನಾವು.
ಅದಂತೂ ಪಕ್ಕ ಅಣ್ಣ.
ಮೀನ್ ಹಂಟಿಂಗ್ ಮಾಡ್ಲೇಬೇಕು ರಂಗ. ನೆಕ್ಸ್ಟ್ ನೀನು ಬರ್ತೀಯಾ?
ನಾನು ಬಂದು ಮೀನ್ ತೋಡೋದು,
ಸರಿ. ಏನ್ ತೊಡೋದು?
ಮೀನ ತೋಡೋದು,
ಏನ್ ಮೀನ್ಲಿ ಏನ್ ತೊಡೋದು?
ಕೋಟಿ ಕಲೀಜ.
ಸರಿ ಸರಿ, ಆಯ್ತು ಹಾಗಾದ್ರೆ.
A few moments later.
ಪುನಃ ಫುಲ್ ಮಳೆ ಸ್ಟಾರ್ಟು. ಮಳೆಯಲ್ಲಿ ನಮ್ ಕ್ರಿಕೆಟ್ ಆಟನು ಸ್ಟಾರ್ಟ್. ಮಳೆ ನಿಂತೋಯ್ತು. ಓ, ಏನಾ ಸಿಕ್ಸು, ಏನಾ ಸಿಕ್ಸು ನಮ್ ಬ್ಯಾಟ್ಸ್ಮನ್. ಆಪೋಸಿಟ್ ಮಳೆಲಿ ಅಲ್ಲಿ ಇನ್ನು ಬಾಲೇ ಸಿಕ್ಕಿಲ್ಲ, ಕಳೆದೋಯ್ತು ಬಾಲು. ದುಡ್ಡು ಎಷ್ಟಿದ್ದು? ಮತ್ತೆ ಇಲ್ಲೇನಕ್ಕೆ ಬಂದೆ?
ಏನಣ್ಣ ಲಾಸ್ಟ್ ಹಿಂಗೆ ಆಗೋಯ್ತಲ್ಲ ಅಣ್ಣ. ಎಷ್ಟಣ್ಣ ಆಯ್ತು?
ಏನಾ ಹೊಡೆದಿದ್ ಸಿಕ್ಸು.
2 1 6.
ಆಯ್ತು ತಾಗ.
ನೀನೊಂದು 4 1 6 ಹೊಡೆದ್ಯಾ?
2 4.
2 4 ಹೊಡೆದ್ಯಾಣ.
ಹಾಂ ಹಾಂ, ಒಂದು ಉಳ್ಕೊಂಡಾಯ್ತು ಓಸಿಲೆ.
2 4 1 6.
14 18 ರನ್ನು.
ಇಮ ನೋಡಿರಿ ಸಾಗರ್, ಎಷ್ಟು ಇಂಟ್ರೆಸ್ಟ್ ಆಗಿ ಕೇಳ್ತಿದ್ದಾನೆ ಅದನ್ನ. ಏನಪ್ಪಿತ್ತು ಹಂಗಂದ್ರೆ?
ನೀವೆಷ್ಟು ಹೊಡೆದ್ರಿ ಅಣ್ಣ? ಇವಣ್ಣ ಒಂದು ಇಲ್ಲ.
ನಾನು 0 0. ಸಾಗರ, ಇಂಟರ್ವ್ಯೂ ಕೇಳ್ಕೊಬತ್ತೀನಿ ಅವ್ರನ್ನೋಗಿ, ಇಂಟರ್ವ್ಯೂ ಕೇಳ್ಕೊಬತ್ತೀನಿ ಅವ್ರನ್ನೋಗಿ.
ರಂಗವ್ರೆ ಅಣ್ಣ, ಸೂಪರ್ ಆಗಿತ್ತು, ಭಯಂಕರವಾಗಿತ್ತು ಅಣ್ಣ.
ರಂಗವ್ರೆ, ಹೆಂಗಿತ್ತು ಮ್ಯಾಚು? ಪಿಚ್ ರಿಪೋರ್ಟ್ ಎಲ್ಲ ಚೆನ್ನಾಗಿದೆಯಾ? ತುಂಬ ಚೆನ್ನಾಗಿದೆ. ನಮ್ಗೇನು ಗೊತ್ತಾ ಬೇಜಾರು ಕೇಳ್ಕೊಳ್ಳಿ ರಂಗವ್ರೆ.
ಹ್ಞೂ ಹೇಳಿ ಅಣ್ಣ ಅವ್ರೆ.
ಕೀಪರ್ ಇದ್ದಾನೆ ನೋಡಿ, ನಿಮ್ಮ ಟೀಮ್ ಕೀಪರು, ಇದುವರೆಗೂ ಒಂದು ಬಾಲ್ ಹಿಡ್ದಿಲ್ಲ. ಇದನ್ನ ಮಾತ್ರ ನಾವು ಹೈಲೈಟ್ ಆಗಿ ಎಲ್ಲರಿಗೂ ಕೂಡ ಹೇಳ್ತೀವಿ. ಕ್ಯಾಪ್ಟನ್ ಹತ್ರ ಹೋಗಿದ್ದು ಬರ್ತೀನಿ ಸ್ವಲ್ಪ ಮಾತಾಡ್ಕೊಂಡು. ಇಲ್ಲಿ ನೋಡಿ, ಇಲ್ಲೊಬ್ಬ ಬಾಲ್ ಮಿಸ್ಸು. ಕ್ಯಾಪ್ಟನ್ ನೋಡಿ, ಕ್ಯಾಪ್ಟನ್ ಹತ್ರ ಬಂದಿದ್ದೀನಿ. ಕ್ಯಾಪ್ಟನ್, ನಾವು ಅಷ್ಟೊತ್ತಿಂದ ಕಮೆಂಟ್ರಿಲಿ ಕೂತ್ಕೊಂಡು ಏನು ಗೊತ್ತಾ ಅಬ್ಸರ್ವ್ ಮಾಡ್ತಾ ಇರೋದು, ನಿಮ್ಮ ಟೀಮ್ಲಿ ನೋಡಲಿ, ಓಹೋ ಏನ್ರಿ ಕ್ಯಾಚು ರಂಗವ್ರದು ಅದೆಲ್ಲ ಈಗ ಕೇಳಿ. ಅಲ್ಲಿ ವಿಕೆಟ್ ಕೀಪರ್ ಅಂದ್ಬಿಟ್ಟು ನಿಂತು ನೋಡಿ, ಇಲ್ಲಿ ಬ್ಯಾಟಿಂಗ್ ಇವಾಗ ಹೋಗ್ತಾ ಇದಾರೆ ನೋಡಿ, ಬ್ಯಾಟಿಂಗ್ ಹೋಗ್ತಾ ಇದಾರಲ್ಲ, ಇದುವರೆಗೂ ಒಂದು ಬಾಲ್ ಹಿಡ್ದಿಲ್ಲ ಅವರು. ನಾನು ಅಷ್ಟೊತ್ತಿಂದ ಅಬ್ಸರ್ವ್ ಮಾಡಿದ್ದೀನಿ. ಈಗ ಬ್ಯಾಟಿಂಗ್ಲಿ ಹೊಡಿಬೋದ ಅವರು?
ಅಷ್ಟೇ.
ಕಷ್ಟ ಇದೆ. ಸರಿ ನೋಡೋಣ. Guys ready? Guys ready. ನೀ ಎಷ್ಟು ಹೊಡೆದೆ? ಇರ್ಲಿ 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 ಸಾಕು. ನೀ ಎಷ್ಟು ಹೊಡೆದೆ?
ನಾನು 4.
4 ಹೊಡೆದ್ಯಾ? ಪರವಾಗಿಲ್ಲ. ಓ ಎತ್ತು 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 ಎತ್ತು. ಆ ಕೀಪರ್ ನಾನೇ ಹೋಗ್ಲ್ಯಾ?
ಏ ಅವನ, ಏ ನೀನಾಗ ಅಣ್ಣ, ಅವನ್ನ ಕಳ್ಸ.
ಅವ ಹರ್ಷ.
ಅವ
ಇವಾಗ ಸ್ವಲ್ಪ ವಿಳಂಬ, ಈ ಮ್ಯಾಚ್ನ ಮುಗಿಸ್ಬಿಟ್ಟು ಆಮೇಲೆ ಮತ್ತೆ ಕಾಮೆಂಟ್ರಿಗೆ ಬರ್ತೀವಿ. ಅಲ್ಲಿವರೆಗೂ ಈ ಮ್ಯಾಚ್ನ ನೋಡ್ತಾ ಇರಿ. ಸೇರ್ಸ್ಕೊಳ
ಅಣ್ಣ ಗ್ರೇಸ್
ನೀನೇ ಇಲ್ಲೇ ಇಲ್ಲೇ ಇದೆಯಲ್ಲ. ನಿಮ್ಮ ಕಡೆ ಬದ್ರಿಯಾ? ನಮ್ಮ ಕಡೆ ಪೀತು. ಸರಿ, ಪೀತು ಬತ್ತ ಇಲ್ಲ ಹೊಂಟೋದ. ಪುನಃ ಟಾಸ್ ಗೆದ್ದಿದ್ದೀವಿ ನಾವೇ. ಮ್ಯಾಚ್ ಗೆಲ್ದಿರಿಲ್ಲ ಯಾವತ್ತಿದ್ರು ಟಾಸ್ ಗೆಲ್ತೀವಿ. ಟಾಸ್ಲೇ ಮೊದಲನೇ ವಿನ್ನು, ಮೊದಲನೇ ಜಯ. ನಾವೇ ನಿಮ್ಗೆ ಬಿಟ್ಕೊಡ್ತಾ ಇರೋದು, ನೀವಲ್ಲ ನಾವು ಬಿಟ್ಕೊಡ್ತಾ ಇರೋದು. ಹಾಂ ಸರಿ ಆಯಿತು.
ಅಣ್ಣ ನಿಮ್ ಕಡೆ ಅವನು
ಬದ್ರಿ ಜೋಕರ್ ವೆಂಟು ಬೇಟೆ ಏನು, ವೆಂಟು ಬೇಟೆ ಏನು, win to better toss, win to better toss. ಆಯಿತು ಪರವಾಗಿಲ್ಲ, ವಿನ್ ಟು ಬೆಟರ್ ಟಾಸ್. ನಾವು win to better toss, win to bat. Okay deal. ಮತ್ತೆ ಕಮೆಂಟ್ರಿಗೆ ಸ್ವಾಗತ ಸುಸ್ವಾಗತ. ನೀ ಕಮೆಂಟ್ರಿ ಮಾಡ್ದೆ ಅಡ, ಈ ಥರ ಹೇಳ್ಕೊಂಡು ಕಮೆಂಟ್ರಿ ಮಾಡ್ಬಾ.
ಹೇ ಅಣ್ಣ ಅವ್ನು ಗೊತ್ತಿಲ್ಲ.
ನೀನೇ ಮಾಡು ಹೇಳಿ
ಹೇ ನೀನೇ ಮಾಡು, ಆಮೇಲೆ ಗೊತ್ತಲ್ಲ.
ಸಾಗರು. ಅವ ಹಾಕ 6 ಬಾಲಿ ನೀವು 3 ಸಿಕ್ಸ್ ಹೊಡಿ. ಸಿಕ್ಸ್ ಹೊಡಿದಿದ್ರು ಪರವಾಗಿಲ್ಲ, ಚೆನ್ನಾಗಾಡು ಬ್ಯಾಟಿಂಗ್. ಪೇಸು ವೈಡ್ ತೂ ಇದೇನಾ ಇವ ಯಾವಾಗ ನೋಡಿದ್ರು ಬರೀ ಬಾಲ್ ಬಿಡೋದೇ ಆಯ್ತಲ್ಲ.
ಇಂಚರ್ ನಿಂತ್ರಲ್ಲ, ನೀನು ಇಂಚರ್ ನಿಂತ್ಕೊ.
ಯಾವ ಇಳಿಕಂಡವ.
ಅವ್ರು ನಮ್ಮ ಕಡೆ
ಇವಾಗ ಜಸ್ಟು ಮಳೆ ನಿಂತಿರೋದು, ನಾನ್ ಸ್ಟಾಪ್ ಬಾಲ್. ಅಲ್ಲ ಉಂಸ್ತಾ ಉಂಸ್ತಾ ಬಾಲ್ ಉಂಸ್ತಾ ಎತ್ಕೋತಾನೆ. ಕ್ಯಾಮ್ರಾ ಎತ್ಕೊ, ಕ್ಯಾಮ್ರಾ ಎತ್ಕೊಂಬಂದ ತಕ್ಷಣ ಎತ್ಕೊಬತ್ತಾನೆ. ಬಾಲ್ ಔಸ್ತಿದೆಯಾ? ನಾವು ಹೊಡೆಯೇಟ್ನ ನೀವು ಸಹಿಸಿಕೊಳ್ಳೋದಿಕ್ಕೆ ಆಗುವುದಿಲ್ಲ. ಕೂಲ್ ಕೂಲ್ ಕಮೆಂಟ್ರಿ ಇದೆ, ಕೂಲ್ ಕೂಲ್. ಓಡ್ಬೇಕಲ್ಲ ಅಮ್ಮ ಹಿಂದಿಂದಕ್ಕೆ, ಬಾಲ್ ಮಿಸ್ ಮಾಡ್ಕೊಂಡು. ಓ ಪುನಃ ಬಾಲ್ ಮಿಸ್ ಮಾಡ್ದ, ಪುನಃ ಮಿಸ್ ಮಾಡ್ದ.
ಅವ್ರ ಕಡೆ ಬೇಡ ಅಂತಾರ, ಕೂತ್ಕೋಗ್ರ. ಅದ್ಯಾಕ್ರ ನಿಮ್ ಕಡೆ ಕೂತ್ಕೋ.
ಆಪೋಸಿಟ್ ಟೀಮ್ನವರೇ ಆಲ್ the best. ಈ ಮ್ಯಾಚ್ ಗೆದ್ದು ತೋರಿಸಿ. ಇಲ್ಲಿ ಕೂತ್ಕೋಬೇಕು.
ಅಣ್ಣ ನೀರ್ ನೀರ್ ನೀರ್
ಏ ಅದ್ರಲ್ಲಿ ಅಯ್ಯೋ ನವೀನ ಬಿಟ್ಬಿಡು, ಬಿಟ್ಬಿಟ್ರೆ 10 ರೂಪಾಯಿ ಜ್ಯೂಸು.
ಬಿಟ್ಬಿಡು.
ಅಯ್ಯೋ ಮಿಸ್ಸು. ಕಮೆಂಟ್ರಿಗೆ ಮತ್ತೊಬ್ಬನ ಆಗಮನ. ಮಳೆ ಇವಾಗ ಕಡಿಮೆ ಆಗಿಲ್ಲ ವರ್ಷ, ಕಡಿಮೆ ಆಗದ ಪರವಾಗಿಲ್ಲ.
ಅಣ್ಣ ಕಮ್ಮಿ
ಎಲ್ಲೋದ್ರು ನಂದೀಶನ್ ಮಾತ್ರ ಬಾಲ್ ಒಂದು ಮಿಸ್ ಆಯ್ತಿಲ್ಲ, ಎಲ್ಲ ಅವನ ಕಡೆ ಹೋಗ್ತಿದೆ. ಓಡಿ ಓಡಿ ಎತ್ಕೋಬೇಕು ಬಾಲ್ ಇವತ್ತು.
ಔಟ್ ಆಗಿದ್ದೀನಿ ಅಣ್ಣ.
Next batsman, this is Pradeep Nayak official.
Batting
This is batting, this is bowling. What a beautiful shot. Mister Nandish ಅವರು ಅಳಸ್ಕೊಂಡಿದ್ದಾರೆ. ಫಸ್ಟ್ನೇ ಬಾಲಿಗೆ ಅಳಸ್ಕೊಂಡಿದ್ದಾರೆ. ಸೆಕೆಂಡ್ ಬ್ಯಾಟಿಂಗ್ ನೋಡ್ಬೇಕು.
ಎಷ್ಟೋಯ್ತಳೋ ಹೊಡೆದು ಜಾಸ್ತಿ ಬಾಲು.
ಆಕಾಶದಾಚೆಯಲ್ಲೋ
ಒಂದೇ ಒಂದು ಫೋರು.
ಸಾಕು.
ಅಣ್ಣ, ನೀವು ಔಟ್ ಆಗೋದಿ ತಾನೆ?
ಓ ಶೆಟ್, ಔಟ್. ಮಿಸ್ಟರ್ ನಂದೀಶ್ ಅವರು ಔಟ್ ಮಾಡ್ಬಿಟ್ಟು ಮುಗುಳುನಗೆಯನ್ನು ಸುರಿಸುತ್ತಿದ್ದಾರೆ. ಹೋಗಿ ಮುತ್ತುಗಳನ್ನು ಆಯ್ಕೋಬೇಕು. ಸ್ವಲ್ಪ ಸಮಯದ ನಂತರ ವಿನಂತಿಸಿ. ಓ, ಬೂಮ್ರಾ ಬ್ಯಾಟಿಂಗ್ ಹೋಗ್ತಿದ್ದಾನೆ. ಬೂಮಾ ಮಿಸ್ಟರ್ ನಂದೀಶ್ ಅವರು ಕಂಗಾಲಾಗಿದ್ದಾರೆ, ಎತ್ತಾಗೆ ಓಡ್ಬೇಕಂತ ಗೊತ್ತಿಲ್ಲದೆ. This is Pradeep. ಒಂದ್ ರನ್ ಹೊಡಿಲಿಲ್ಲ. ಬೇವರ್ಸಿ ಪ್ರದೀಪ್.
ರನ್ ಎಷ್ಟು ಹೇಳು ನಮ್ದು?
ಎಷ್ಟು ರನ್ ಮಚ್ಚ?
ಇವರೇ ನೋಡಿದ್ರು 4 ರನ್ನ ಈ ಟೀಮ್ನವರು.
ಹೋಯ್ತು.
ಇವ ನನ್ಗೊಡಿತ ಅಲ್ಲಿ ನೋಡಿ ರನ್ನು
ನೀವ್ ಯಾವಾಗ ಹಾಕ್ತೀರಾ ಆಗ ಬಾಲ್ ಹೋಗುತ್ತೆ, ಗೊತ್ತುಂಟಲ್ಲ, ಗೊತ್ತುಂಟ ಮಾರಾಯ.
ಸ್ಟ್ರೈಟ್ ಹೋಗುತ್ತೆ. ನೀವು ಹಂಗೆ ಹಿಂಗೆ ಮಾಡಿ
ನಿಮ್ಮ ಮೇಲೆ ಡಿಪೆಂಡ್ ಇದು, ಬಾಲರ್ಸ್ ಮೇಲೆ ಡಿಪೆಂಡ್, ಬ್ಯಾಟಿಂಗ್ ಫಾಲ್ಟ್ ಏನಿಲ್ಲ. ಈ ಬಾಲ್ ಹಿಡಿಯಕ್ಕಾಗದೆ ಕಂಗಾಲಾಗಿದ್ದಾರೆ ಮಿಸ್ಟರ್ ನಂದೀಶ್ ಅವರು. ಆದ್ರೆ ಏನು ಮಾಡಕ್ಕಾಗಲ್ಲ. ಮಿಸ್ಟರ್ ನಂದೀಶ್, ಮಿಸ್ಟರ್ ನಂದೀಶ್,
ಕ್ಯಾಮ್ರಾ ಅವ್ನ ಕ್ಯಾಮ್ರಾ ಹಿಡ್ದಾಗೆಲ್ಲ ಬಾಲ್ ಮಿಸ್ ಮಾಡಾನೆ. ಓ
ನನ್ನ ಹೆಸರು ಗೂಳೇನಲ್ಲ, ನಂದೀಶ. ನಂದೀಶ್ ಅವರು ಬಾಲಿಂಗ್ ಚೇಂಜ್ ಮಾಡ್ತಿದ್ದಾರೆ. ಮಿಸ್ಟರ್ ನವೀನ್ ಕುಮಾರ್ ಅವರೇ ಓದ್ತಿದ್ದಾರೆ. ಅವರು ಬೂಮ್ರಾ ನವೀನ್ ಅಂತ ಅವ್ರ ಹೆಸರು. ಬರೀ ವೈಡೆ, ಒಂದು ಬಾಲ್ ನೆಟ್ಗೆ ಹಾಕಲ್ಲ.
ಅದಿರ್ಲಿ, ಅಲ್ಲಿ ನೋಡಲ್ಲಿ ಪುನಃ ಮಳೆ ಬರ್ತಾ. ಓ super batting, super super mini batsman. ಓ ನೋಡು, ಪುನಃ ಮಳೆ ಸ್ಟಾರ್ಟು. ಇಲ್ಲಿ ಇಲ್ಲಿ ಪಿಚ್ ರಿಪೋರ್ಟ್. ಜಸ್ಟ್ ಮಿಸ್, ಬ್ಯಾಟ್ನೇ ಬಿಸಿರಮ್ಮ ಇವಾಗ. ಬ್ಯಾಟಿಂಗ್ ಆಯ್ತು. ಎಷ್ಟು ಹೊಡ್ತಿದ್ರಿ? 12 ಹೊಡ್ತಿದ್ರು, 13 ವಿನ್ನು. ಇವ್ರ ಹೆಂಗ್ಯಾ, ಇವ ಹೊಡೆದಾಗ ಅವ ಹೊಡಿಯಲ್ಲ, ಅವ ಹೊಡೆದಾಗ ಅವ ಹೊಡಿಯಲ್ಲ, ಅವ ಏನಾರು ಹೊಡೆದ್ರೆ ಇವ ಹೊಡಿಯಲ್ಲ, ಇವ ಹೊಡಿಯಲ್ಲ, ಪುನಃ ಇವೇನಾರು ಹೊಡೆದಾಗ ಅವ ಹೊಡಿಯಲ್ಲ, ಇವ ಹೊಡಿಯಲ್ಲ, ಹಂಗೆ ಆಗೋಯ್ತು. 12 ರನ್ ಪುನಃ ಟಾರ್ಗೆಟ್ ಕೊಟ್ಬಿಟ್ರು. ಹೊಡೆದವ. ಓ ಏನು ಕ್ಯಾಚು. 2 ಮ್ಯಾಚ್ ನಾವೇ ವಿನ್ ಆಗಿರೋದು. ಅವ್ರೆ ಈ ಮ್ಯಾಚ್ ವಿನ್ ಆಗ್ತೀವ
ಆಗ್ಲೇಬೇಕು, ಆಯ್ತೀವಿ.
ನಿಮ್ಮ ಅನಿಸಿಕೆ? ಆಯ್ತು, 2 ಮ್ಯಾಚ್ ನಾವೇ ವಿನ್ ಆಗಿರೋದಲ್ವಾ? ಮಾತೇ ಇಲ್ಲ. ಕಮೆಂಟ್ರಿ ಮತ್ತೆ ಸ್ಟಾರ್ಟ್. ಎಷ್ಟು ರನ್ ಇದ್ರೆ 100 ಹೊಡೆದ್ರು ನಾವೇ ತಾನೇ ವಿನ್ ಆಗೋದು ಮೂರನೇ ಮ್ಯಾಚ್.
ನಮ್ದು ಹತ್ರನು.
ನಮ್ದು ಬಾಲ್ ಸ್ಪೀಡ್ ಬರ್ತಿತ್ತಾ ಸುಬ್ರಿದವ್ರೆ? ಸಣ್ಣ ಮಕ್ಕಳು ಕೂಡ ಹೊಡಿತಾ ಇದ್ರು. ಮಾತಾಡಿ, ಎಲ್ಲಿ ಮಾತೇ ಇಲ್ವಲ್ಲ.
ಮೂಕನಾಗಬೇಕು ಜಗದೊಳು, ಸಾಕಿಯಾಗಿರಬೇಕು.
ಬೇಕು ದಲ್ಲಿ ನಮ್ಮ ಟೀಮ್ಲಿ ನಮ್ಮ ಹುಡುಗನೇ ಹೊಡೆದು ವಿನ್ ಮಾಡ್ತಾವನೆ. ಹರ್ಷ ನೋಡಲ್ಲಿ ನೀರ್ ಎತ್ಕೊಂಡ್ಬಂದ್ ಕೊಡ್ತಾ ಆಪೋಸಿಟ್ ಟೀಮ್ನವ್ರಿಗೆ ಸುಸ್ತಾಗಿ. ಅಯ್ಯೋ ಎಂತ ಹೀನಾಮಾನವಾಗಿ ಔಟ್ ಆಗೋದ ನಮ್ಮ ಹುಡುಗ. ಈಗ ಮತ್ತೋರು ಬ್ಯಾಟ್ಸ್ಮನ್ ಸಾಗರ್.
ಅಣ್ಣ ಔಟ್ ಆಗ್ಬೇಡಿ
ವಿನ್ ಮಾಡ್ಬೇಕು ನೀನು ಮ್ಯಾಚ್ ನ, ದಯವಿಟ್ಟು.
ಅಣ್ಣ. 10 ಹೊಡ್ದಾನೆ ಅಣ್ಣ, ಇನ್ನೊಂದು 4 ಹೊಡಿ ಸಾಕು.
ಗೋಯ್ತ್ ಕಣೆ, ನಾವ್ ಇನ್ನು ಮ್ಯಾಚು ಒಂದೇ ಬಾಲ್ಗೆ ವಿನ್ನು. ಇಲ್ಲಿ ರಿಯಾಕ್ಷನ್ ಏನೋ ಮ್ಯಾಚ್ ವಿನ್ನು. ಕೊಡಿ ಕೊಡಿ ಎಲ್ಲ ಸೆಲೆಬ್ರೇಷನ್ ಮಾಡಿ. ಹಿಂಗೆ ನೋಡಿ ಅಪೋಸಿಟ್
ಎರಡು ಮ್ಯಾಚ್ ವಿನ್, ಎರಡು ಮ್ಯಾಚ್.
ಎರಡು ಮ್ಯಾಚ್ ವಿನ್ನು. ಏನೋ ಫಿನಿಶಿಂಗ್ ಟಚ್ಚು ಬೆಂಕಿ. ಅಲ್ಲಿ ನೋಡಲ್ಲ ಅವರೆಲ್ಲ ಕಂಗಾಲಾಗೋರೆ. ಏಳ್ದವ್ರು ಆಪೋಸಿಟ್ ಟೀಮ್ನವ್ರೆ ಕ್ಯಾಪ್ಟನ್
ಏ ಡ್ಯಾನ್ಸ್ ಮಾಡ್ರ.
ಡ್ಯಾನ್ಸ್.
ಏ ಹಿಂದೆ ಬರ, ಹಿಂದೆ ಬರ.
ಅಯ್ಯೋ ಬೇಡ ಬೇಡ ಬೇಡ, ಮಿಸ್ ಆಗೋಯ್ತು. ಸಿಗ ಅಯ್ಯೋ ಹೊಡೆದ್ಬಿಟ್ಟ ಬೈತಾಗ ಬಾಲ್ ಎತ್ಕೊಡು ಅವನಿಗೆ, ಇಲ್ಲಾಂದ್ರೆ ಏಟೆ ಹೊಡಿತಾನೆ. ಅಯ್ಯೋ ಏನು ಮಚ್ಚಿ ಫಿನಿಶಿಂಗ್ ಇಷ್ಟು ಏನೋ ಫಿನಿಶಿಂಗ್ ಮಾಡಿದ್ ನೀನು, ಬೆಂಕಿ ಬ್ಯಾಟಿಂಗು. ಆದರೂ ನಾನು ಆ ಮೊಖದಲ್ಲಿ ಸ್ಮೈಲೇ ಗೊತ್ತಾಗೋಯ್ತು ಕಣ. ಏನೋ ಬೆಂಕಿ ಬ್ಯಾಟ್ ಏನೋ ಹೊಡಿತಿರೋದು ನಮ್ಮ ಐಕ ಬ್ಯಾಟಿಂಗ್ ಮಾತ್ರ ಚಿಂದಿ ಇಲ್ಲಿ.
ನಮ್ಗೆ ಊದಿಸ್ತಾನೆ ಕಣ ಇವ.
ಹ್ಮ್ ಹ್ಮ್ ಖುಷಿಗೆ ಕಣೋ, ಖುಷಿಗೆ ಖುಷಿಗೆ ಇವ.
ನಮಗ್ ಒದ್ಗಿದ್ ಬಿಟ್ಟೆ ಚಾಡಿಸ್ತಾನೆ ಬೇಗ.
ವೆದರ್ ಮಾತ್ರ ಇವಾಗ ಮಳೆ ಫುಲ್ ಕಡಿಮೆ ಆಗೋಯ್ತು. ವೆದರ್ ಕಡಿಮೆ ಆಗಿರ್ಬೋದಾದ್ರೆ ನಮ್ಮ ಬ್ಯಾಟಿಂಗ್ ಮಾತ್ರ ಯಾವತ್ತೂ ಕಮ್ಮಿ ಆಗಲ್ಲ. ಏನಂತೀಯ ನಂದೀಶ್?
ಅದು ಕದರ್, ಇದು ವೆದರ್ ಅಷ್ಟೇ.
ಹರ್ಷ, ನಿಂಗೆ ಅನಿಸ್ತಾ ಇದೆ ಈ ಮ್ಯಾಚ್ ನೋಡಿ? ಖುಷಿ ಆಗ್ತಿದೆ, ದುಃಖ ಆಗ್ತಿದೆಯೋ? ನನ್ಗೆ ದುಃಖ ಆಗ್ತಿದೆ, ಯಾಕೆ ಹೇಳು? ಅವ್ರು ಅಷ್ಟು ಬಾಲ್ ಆವಾಗಿಂದ ಓಡ್ತಾರೆ, ಇನ್ನೂ ಔಟೇ ಆಗಿಲ್ವಲ್ಲ ನಮ್ಮ. ಅಯ್ಯೋ
6
ನಾಲ್ಕು ಬರೆದು ಮಾಡಿಕೋ.
6 ಅಲ್ವಣ?
50 ಬಾಲ್ 4 ರನ್.
ಅಯ್ಯೋ ಟೆಸ್ಟ್ ಮ್ಯಾಚು ಇದು, ಟೆಸ್ಟ್ ಮ್ಯಾಚು.
ಸಾಕ್ಬಿಡ್ರು ಕಣ ದೇವ್ರ ಇವತ್ತು.
ನಮ್ ಟೀಮು ಇನ್ನು ನೋಡಲ್ಲಿ ಹುಲಿ ಹುಲಿ ಕುಣಿಸಾನೆ ಬಂದು ಹೊಡಿತಾನೆ ಹುಲಿ.
6. ನೆಕ್ಸ್ಟ್ ಬ್ಯಾಟರ್ ಸಾಗರಣ, ಸಾಗರಣ next batter.
What is this bowling? 120ನೇ wide.
130. ಎಷ್ಟರ ರನ್ ಹತ್ತ?
10 ರನ್ ಹೊಡೆದವೆ, 14. ಅಲ್ಲೊಂದು 4 ಐತಲ್ಲ,
ಒಂದ್ 4 2 6 ಅಲ್ವಾ?
2 4 1 6.
2 4 ನಿಮ್ಮ ಅಮ್ಮನ್ ತುಲ್ ಹೊಡ್ದ್ಯಾ?
ಆ 4 ಅಲ್ವಾ ಅದು?
ಏಯ್
ಇಲ್ಲ. ಮಿಸ್ ಆಗಿ ಔಟ್ ಆಗೋದಿ. 40 ರನ್ ನೋಡಿ ಇವಾಗ ಸಾಗರ್ ಹೊಡಿತಾನೆ. ಕಾನ್ಫಿಡೆನ್ಸ್ Full focus match, full focus. ಚುಪ್ಪೆ ಬೆವರು ಹಾಗೆ ಚೆನ್ನಾಗಿ ಬಿಡೋಣ. ಓ ಇತ್ಗಳಾತಾಗ ಏನ ಓ ಹಿಡಿದು ಬಿಟ್ಟ ಕಣ.
ಸೂಪರ್ ಅಣ್ಣ, ನಾ ಇನ್ನು ನೆಕ್ಸ್ಟ್ ಇದು ಹೋಗಲ್ಲ.
ಹೋಗ್ ಸರಿ.
ಅಲ್ಲೇ ಇರೋಣ ಅದಕ್ಕೆ.
ಸಕರಣ
ಅಲ್ಲೊಂದ್ ಚೇರ್ ಎತ್ಕೊಂಡ್ಬಂದ್ ಕೂತ್ಕ ಇಂಚರಿ. ಆಗಲೇ ಸರಿ, ನೀನ್ ಇದ್ದೀರಿ 24 ಬಾಲು ಓಡಾಡ್ತಿರ್ಬೇಕಾಯ್ತ.
ಒಂದ್ ಬಾಲ್ ಹಿಡಿಯ.
ಅಣ್ಣ, ಎರಡು ಬಾಲ್ ಹಿಡ್ದು ಅಷ್ಟು ಸೈಡ್ ಬರ.
ಎಷ್ಟು? ಎರಡು ಬಾಲ್. ಎರಡು ಬಾಲ್ ಹಿಡ್ದೆ.
ನೋಡಿ, ಇವರಿಗೆ ಫುಲ್ಲು ಬೇವ್ರಿಳ್ಗೈತೆ ನೋಡಿ ಗೈಸ್. ನಮ್ಮ ಸಾಗರಣ ಬ್ಯಾಟರ್.
ಇಲ್ಲಿ ನಾನೇ ಚೆನ್ನಾಗಿ ಒಳ್ಳೆ ಬೌಲಿಂಗ್ ಮಾಡೋದು, ಯೋಚನೆ ಮಾಡಿ. ಈ ಟೀಮ್ ಮಕ್ಕಳ ನೋಡಿಲೆ, ಈ ಟೀಮ್ ಮಕ್ಕಳ ಹೊಡಿಯೋದು, ಈ ಟೀಮ್ ಮಕ್ಕಳ ಇನ್ನೊಂದು ಚುಪ್ಪೆ ಇಲ್ಲಿ ಇರೋ ವಿನ್ ಮಾಡಿ ತೋರ್ಸು. ಈ ಬೆವ್ರು ಬಂದಿರೋದಕ್ಕಾದ್ರೂ ಇದಿರ ಆಗಲ್ಲ. ರೆಡಿಯಾ? ಈಗ ಮತ್ತೆ ಕಾಮೆಂಟ್ರಿ ಕ್ಲೋಸು.
ಹೋಗರಪ್ಪ ಹಿಂದಕ್ಕೆ.
ಅಯ್ಯೋ ಕ್ಯಾಚು. ಅವ್ರ ಶೇಪ್ನ ನೋಡ್ಕೊತಾರೆ. ಇಲ್ಲಿ ಇಲ್ಲೂ ಓಡ್ತಾನೆ ನೋಡ. ಬೌಲಿಂಗ್ ನಿಂತ್ಕೊಂಡ್ರು ಓಡ್ತಾನೆ, ಬ್ಯಾಟಿಂಗ್ ನಿಂತ್ಕೊಂಡ್ರು ಓಡ್ತಾನೆ, ಫೀಲ್ಡಿಂಗ್ ನಿಂತ್ಕೊಂಡ್ರು ಓಡ್ತಾನೆ, ಈಗ ಸುಮ್ಮನೆ ನಿಂತಿದ್ರು ಓಡ್ತಾನೆ. Nandish good player, good player. Sachin Pandit sorry, ಈ ಹುಚ್ಚುನ್ ಜೊತೆ ಸೇರ್ಕೊಂಡು ನಾನು ಹುಚ್ಚಾಗೋದೆ. ಓ ನಾವು ಮಾತಾಡಿ ಮಾತಾಡಿ ಎಂಟರ್ಟೈನ್ಮೆಂಟ್ ತಗೊಂಡ್ರು, ಓಡಿ ಓಡಿ ಎಂಟರ್ಟೈನ್ಮೆಂಟ್ ತಗೊಂಡವ್ರೆ. ಇಲ್ಲ ಅಂತ ಬಿಡು. ಜೋಶ್ ಹೆಂಗ ನಂದೀಶ್ ಓಡು. ಚೆನ್ನಾಗಿಲ್ಲ. Thank you, thank you. ಸುಸ್ತಾಗೋಯ್ತು. ಓ ಈ ಸಲ ಇಲ್ಲಿ ನೋಡಿಲೆ, ಕಂಪ್ಯೂಟರ್ ಕ್ಯಾಮ್ರಾ ಅದ, ಹುಷಾರು, ಕಿತ್ಲು ಮಾಡಂಗಿಲ್ಲ. ಕೈಗೆ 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 ಅರ್ಥ ಪಿಚ್ಚು. ಸೂಪರ್ ಹೋಗ್ಬಿಡು.
ಖತಮ್.